ಗೃಹಲಕ್ಷ್ಮಿ ಹಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಏನಪ್ಪಾ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ಒಂದು ಗೃಹಲಕ್ಷ್ಮಿ ಹಣ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಮತ್ತು ಹದಿನೆಂಟನೇ ಕಂತಿನ ಹಣ ಕೂಡ ಇವಾಗ ಇನ್ನೂರಿಗೆ ಬಂದಿಲ್ಲ. ಸುಮಾರು ಹೆಣ್ಮಕ್ಳು ಇದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಈ ಹಣ ಇವತ್ತು ಬರುತ್ತಾ ಇಲ್ವಾ, ಅಥವಾ ಬಂದರೆ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ನೀಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದನ್ನು ನೋಡಿ.
ರೀ, ನೀವೆಲ್ಲ ಹಂಗೆಲ್ಲ ಹೇಳಕ್ ಹೋಗ್ಬೇಡಿ, ಕೊಡೋದಿಲ್ಲ ಅವೆಲ್ಲ.
ಸೊ ಈ ಒಂದು ಅಪ್ಡೇಟ್ ಇದಾಗಿ ನೀವು
ಏ ದುಡ್ಡೆಲ್ಲ ಬರ್ತೀವಿ, ಕೊಡ್ತೀವ್ರಿ. ನೋಡಿ, ಈ ತಿಂಗಳು ಕೊಡೋದು ಒಂದ್ ತಿಂಗಳು ನಿಧಾನ ಆಗಿರ್ಬೋದು ಅಷ್ಟೇ. ಯಾವುದೇ ಕಾರಣಕ್ಕೆ ಯಾವೆಲ್ಲ ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ದ ಚುನಾವಣಾ ಪೂರ್ವದಲ್ಲಿ ಆ ಎಲ್ಲ ಗ್ಯಾರಂಟಿನೂ ಕೂಡ ಜಾರಿ ಮಾಡಿದ್ದೀವಿ. ಅದರಲ್ಲಿ ಹಣ ಬರ್ತಕ್ಕಂಥದ್ದಕ್ಕೆ ಒಂದು ಹದಿನೈದು ದಿವಸ, ಒಂದು ತಿಂಗಳು, ಎರಡು ತಿಂಗಳು ಸಮಯ ಆಗಬಹುದು.
ನೀವೇ ಕೇಳಿದ್ರಲ್ವ ಸ್ನೇಹಿತರೆ, ಇದು ಒಂದು ಸ್ವಲ್ಪ ಲೇಟ್ ಆಗಿದೆ, ಬಟ್ ಆದರೆ ಹಣ ಬಂದು ಸೇರುತ್ತೆ ಎಲ್ಲ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇದ್ದಾರೆ. ಗೃಹಲಕ್ಷ್ಮಿಯರಿಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇವಾಗ ಏನು ಬಂದಿದೆ ಅಪ್ಡೇಟ್ ಅದ್ರ ಬಗ್ಗೆ ಇವಾಗ ಮಾತಾಡೋಣ. ಸೊ ಇಲ್ಲಿ ನೀವು ಒಂದು ಹೇಳಿಕೆ ನೋಡಿ ಆಗಿದೆ. ಸೊ ಏನಿದೆ ಎಕ್ಸಾಕ್ಟ್ಲಿ ಅದನ್ನೇ ಇಲ್ಲ ನಾನು ತೋರಿಸಿದ್ದೀನಿ. ಯಾಕಂದರೆ ಪದೇ ಪದೇ ವೀಡಿಯೋದಲ್ಲಿ ನಾವು ಹೇಳುವಂಥ ಅಪ್ಡೇಟ್ಸ್ಗಳೇನಿರುತ್ತೆ ಕೆಲವೊಂದು ಟೈಮ್ ಏನು ಅನಿಸುತ್ತೆ, ಸೊ ಇದು ಈ ರೀತಿ ಅಪ್ಡೇಟ್ ಬಂದಿದೆಯೋ ಇಲ್ವಂತೂ ಕೂಡ ನಮಗೆ ಮನಸ್ಸಲ್ಲಿ ಡೌಟ್ ಬರುತ್ತೆ. ಹೀಗಾಗಿ ಈ ಒಂದು ವಿಡಿಯೋ ಕ್ಲಿಪ್ ತೋರಿಸಿದ್ದೀನಿ. ಆ್ಯಂಡ್ ಇದರಲ್ಲೂ ಕೂಡ ಈಗ ಮತ್ತೆ ಬೇರೆ ಹೊಸ ಒಂದು ಮಾಹಿತಿ ಅಂದರೆ ಅಪ್ಡೇಟ್ ಬಂದಿರುವಂಥದ್ದು. ಇದು ಏನಪ್ಪ ಅಂತಂದರೆ ರಾಜ್ಯ ಸರ್ಕಾರ ಹಣ ಕೊಡುತ್ತಾ ಇಲ್ವಾ ಅಂತ, ಮತ್ತು ಇವತ್ತು ಎಷ್ಟು ಹಣ ಬರುತ್ತೆ, ಎಷ್ಟು ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅದ್ರ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಇವತ್ತು ಫೆಬ್ರವರಿ ಹನ್ನೊಂದನೇ ತಾರೀಕು ನಿಮ್ಮೆಲ್ಲರ ಬ್ಯಾಂಕ್ ಖಾತೆಗೆ ನಾಳೆ ಸಂಜೆವರೆಗೂ, ಅಂದರೆ ನಾಳೆ ಸಂಜೆ ನಾಲ್ಕು ಗಂಟೆವರೆಗೂ ಎಲ್ರಿಗೂ ಹಣ ಜಮಾ ಆಗುತ್ತೆ ಅಂತ ಹೊಸ ಅಪ್ಡೇಟು ಬಂದಿರುವಂಥದ್ದು. ಹೌದು ಸ್ನೇಹಿತರೆ, ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಿಡುಗಡೆ ಆಗುತ್ತೆ ಅಂತ, ಅದೇ ಎಷ್ಟು ಬಿಡುಗಡೆ ಆಗುತ್ತೆ ಅನ್ನೋದೇ ಇದು ಒಂದು ಹೊಸ ಅಪ್ಡೇಟನ್ನು ಅವ್ರು ತಿಳಿಸಿರುವಂಥದ್ದು. ಸೊ ಎಷ್ಟು ಜಿಲ್ಲೆಗಳಿಗೆ ನೀಡ್ತೀವಿ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಅವ್ರು ತಿಳಿಸ್ತಾ ಇದ್ದಾರೆ. ಸಂಪೂರ್ಣವಾದ ಮಾಹಿತಿನ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಕಡೆಯಿಂದ ರಾಜ್ಯ ಸರ್ಕಾರ ವಿರುದ್ಧ ಜನರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಹಣ ಕೊಡೋಕ್ಕಾಗಲ್ಲ ಅಂತಂದರೆ ನೇರವಾಗಿ ಹೇಳಿಬಿಡ್ಬೇಕು, ಅದನ್ನು ಬೇರೆ ಬೇರೆ ಒಂದು ನೆಪವನ್ನು ಹೇಳಿ ಯಾಕೆ ರಾಜ್ಯ ಸರ್ಕಾರ ಈ ರೀತಿ ಎಲ್ಲ ಒಂದು ಅಪ್ಡೇಟ್ಗಳನ್ನ ಕೊಡ್ತಾ ಇದೆ, ಯಾಕೆ ಎಲ್ರಿಗೂ ವೇಟ್ ಮಾಡಿಸ್ತಾ ಇದ್ದೀರಾ, ಹಣ ಕೊಡೋದಿದ್ರೆ ಹಣ ಕೊಡಿ, ಇಲ್ಲ ಅಂದರೆ ಬಿಟ್ಬಿಡಿ, ಈ ರೀತಿ ಗ್ಯಾರಂಟಿ ಸ್ಕೀಮ್ಗಳನ್ನ ಬಂದೇ ಮಾಡಿಬಿಡಿ ಅಂತ ಮಹಿಳೆಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಪರಿಗಣಿಸಿದಂತಹ ಮಹತ್ತರವಾದ ಒಂದು ತೀರ್ಮಾನವನ್ನು ರಾಜ್ಯ ಸರ್ಕಾರ ತಗೊಂಡಿದೆ ಅಂತ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿಯರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮ್ಮ ಖಾತೆಗಳಿಗೆ ಇವತ್ತು ಅಂದರೆ ಫೆಬ್ರವರಿ ಹನ್ನೊಂದನೇ ತಾರೀಕಿಂದ ಹಿಡಿದು ಬೆಳಿಗ್ಗೆ ಹತ್ತುವರೆಯಿಂದ ನಾಳೆ ಸಂಜೆ ನಾಲ್ಕೂವರೆವರೆಗೂ, ಅಂದರೆ ಹನ್ನೊಂದನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನ ಮಧ್ಯದಲ್ಲಿ ಬೆಳಿಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕೂವರೆ, ಇವತ್ತು ಬೆಳಿಗ್ಗೆ ಹತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನಾಳೆ ಒಂದು ಸಂಜೆ ನಾಲ್ಕೂವರೆವರೆ ಒಳಗೂ ಪ್ರತಿಯೊಬ್ಬರು ಬ್ಯಾಂಕ್ ಖಾತೆಗೆ ಹಣನ ನೀಡ್ತೀವಿ ಅಂತ ಹೇಳಿರುವಂಥದ್ದು. ಬಟ್ ಅದೇ ಹಿಂದಿನ ಅಪ್ಡೇಟಲ್ಲಿ ಇವ್ರು ಹೇಳಿರೋ ಪ್ರಕಾರ ಡಿ ಬಿ ಟಿಯಿಂದ ಇನ್ನು ಮುಂದೆ ನೇರವಾಗಿ ಹಣ ಬರೋದಿಲ್ಲ, ನೀವು ಒಂದು ತಾಲೂಕು ಕಚೇರಿಯಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕಂತ ಹೇಳಿದರು. ಸೊ ಅದ್ರ ಬಗ್ಗೆ ಇನ್ನೂ ಚರ್ಚೆಯಲ್ಲಿದೆ, ಇನ್ನೂ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ, ಯಾವುದೇ ರೀತಿ ನಿರ್ಣಯ ಇನ್ನೂ ತಗೊಂಡಿಲ್ಲ. ಸೊ ಏನು ಮಾಡ್ತಾರಂತ ಗೊತ್ತಿಲ್ಲ, ಬಟ್ ಆದರೆ ಹಣ ಬಂದು ಸೇರುತ್ತೆ ಅಂತ ಈ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಸೊ ಇಲ್ಲಿ ಮೇನ್ ಮುಖ್ಯವಾಗಿ ಅಂತಂದರೆ ಹಣ ಎಷ್ಟು ಬಿಡುಗಡೆ ಮಾಡ್ತಾ ಇದ್ದಾರೆ, ಹೊಸ ಅಪ್ಡೇಟ್ ಏನಪ್ಪ ಅಂತಂದರೆ ಇವಾಗ ಹಣ ಯಾಕಂದರೆ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಹದಿನೆಂಟನೇ ಕಂತಿನ ಹಣ ಇನ್ನೂವರೆಗೂ ಯಾರಿಗೂ ಬಂದು ಸೇರಿಲ್ಲ. ಓಕೆ, ಸೊ ಹೀಗಾಗಿ ಎಷ್ಟು ಬಿಡುಗಡೆ ಮಾಡ್ತಾರೆ ಮಾಡಿದ್ರು ಕೂಡ ಅನ್ನೋದ್ರ ಬಗ್ಗೆ ಮೇನ್ ಒಂದು ಹೊಸ ಅಪ್ಡೇಟು. ಸೊ ಇಲ್ಲಿ ಮೇನ್ ಅಂತಂದರೆ ಜನ ಹೇಳೋ ಪ್ರಕಾರ ಅಟ್ಲೀಸ್ಟ್ ಒಂದು ತಿಂಗಳದ್ದು ಒಂದು ಕಂತಿನ ಹಣ ಆದರೂ ನೀವು ಬಿಡುಗಡೆ ಮಾಡಬೇಕಾಗಿತ್ತು, ಮಾಡಿದರೆ ಎಷ್ಟೋ ಜನರಿಗೆ ಇದು ಹೆಲ್ಪ್ ಆಗ್ತಾಯಿತ್ತು. ಸೊ ಇವತ್ತಾದರೂ ಈ ಒಂದು ಹಣವನ್ನು ಜಮಾ ಮಾಡ್ತಾರಾ ಅಂತ ಹೇಳಿ. ಸೊ ಇಲ್ಲಿ ಮಾಧ್ಯಮದ ಮೂಲಕ ಬಂದಿರುವಂಥ ಹೊಸ ಅಪ್ಡೇಟ್ ಬಗ್ಗೆ ನಾನು ಹೇಳಿದರೆ ಹನ್ನೊಂದನೇ ತಾರೀಕು ಬೆಳಿಗ್ಗೆ ಹತ್ತುವರೆಯಿಂದ ಹನ್ನೆರಡನೇ ತಾರೀಕು ಸಂಜೆ ನಾಲ್ಕೂವರೆ ಒಳಗಡೆನೆ ಪ್ರತಿಯೊಬ್ಬರಿಗೂ ಒಂದು ಬ್ಯಾಂಕ್ ಖಾತೆಗೆ ಹಣವನ್ನು ನಾವು ಜಮಾ ಮಾಡ್ತೀವಿ, ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಮಾಡ್ತಾರೆ ಅಂತಂದರೆ ಹದಿನಾರನೇ ಕಂತಿನ ಹಣ ಮತ್ತು ಹದಿನೇಳನೇ ಕಂತಿನ ಹಣವನ್ನು ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಹದಿನೆಂಟನೇ ಕಂತಿನ ಬಗ್ಗೆ ಇವಾಗಲೇ ನಾವು ಒಂದು ರಿಲೀಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಜನ ಇವಾಗ ಹೇಳೋದೇನು ಅಂತಂದರೆ ಹದಿನಾರು ಹದಿನೇಳಾದರೂ ನೀವು ಬಿಡುಗಡೆ ಮಾಡಿ ಅಥವಾ ಹದಿನಾರು ಕಂತಿನ ಹಣ ಆದರೂ ನೀವು ಬಿಡುಗಡೆನ ಮಾಡಿ, ಇದರಿಂದ ಎಷ್ಟೋ ಬಡ ಒಂದು ಕುಟುಂಬಗಳಿಗೆ ಒಂದು ಸಹಾಯ ಆಗುತ್ತೆ. ಸೊ ಹಾಗಿದ್ರೆ ಇವತ್ತು ಈ ಒಂದು ಹಣ ಬರುತ್ತಾ ಎಲ್ಲರ ಬ್ಯಾಂಕ್ ಖಾತೆಗೆ? ಸೊ ಅದು ನಾವು ಕಾದು ನೋಡಬೇಕಾಗಿರುವಂಥ ವಿಷಯ ಅಂತ ಹೇಳ್ಬೋದು. ಯಾಕಂದರೆ ಇದು ಬಂದಿರುವಂಥದ್ದು ಅಪ್ಡೇಟು ಮಾಧ್ಯಮದ ಮೂಲಕನೇ. ಓಕೆ, ಸೊ ಇದು ರಾಜ್ಯ ಸರ್ಕಾರ ಕೊಟ್ಟಿರುವಂಥ ಒಂದು ಹೊಸ ಅಪ್ಡೇಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಇದನ್ನಾಗಿರುತ್ತೆ ಅಂತ ನೋಡಬೇಕಾಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ಯಾವುದಾದ್ರೂ ಒಂದು ಹೊಸ ಅಪ್ಡೇಟ್ ಏನಾದರೂ ಬಂದರೆ ಅದ್ರ ಬಗ್ಗೆ ನಾನು ಟೈಮ್ ಟು ಟೈಮ್ ನಾನು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಬಟ್ ಇವಾಗ ಮೇನು ಹೊಸ ಒಂದು ಅಪ್ಡೇಟ್ ಬಂದಿರುವಂಥದ್ದು ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಏನಿದೆ ಅದು ನಿಮಗೆ ಇವತ್ತು ಹನ್ನೊಂದನೇ ತಾರೀಕು ಫೆಬ್ರವರಿಯಿಂದ ನೀವು ಸ್ವಲ್ಪ ವೇಟ್ ಮಾಡಿ, ಮೇ ಬಿ ನೀವು ಎರಡು ಗಂಟೆ ಮೂರು ಗಂಟೆವರೆಗೂ ವೇಟ್ ಮಾಡಬೇಕಾಗುತ್ತೆ. ಸೊ ಇವತ್ತು ಬೆಳಿಗ್ಗೆ ಹತ್ತುವರೆಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಎಷ್ಟು ಜಿಲ್ಲೆಗೆ ಹಾಕ್ತೀವಂತ ಅದನ್ನು ಹೇಳಿಲ್ಲ ಇಲ್ಲಿ, ಬಟ್ ಆದರೆ ಸ್ವಲ್ಪ ಕಾದು ನೋಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಹಳೆ ಅಪ್ಡೇಟ್ಗಳಲ್ಲಿ ಜಿಲ್ಲೆಗಳ ಹೆಸರುಗಳನ್ನು ಕೂಡ ತೊಗೊಂಡಿದ್ರು, ಬಟ್ ಆದರೆ ಅಲ್ಲಿ ಹಣ ಬಂದಿರಲಿಲ್ಲ. ಸೊ ಇವಾಗ ಹೊಸ ಅಪ್ಡೇಟ್ ಪ್ರಕಾರ ಕೆಲವೊಂದು ಜಿಲ್ಲೆಗಳಿಗೆ ನಾವು ಬಿಡುಗಡೆ ಮಾಡ್ತೀವಂತ ಹೇಳಿದ್ದಾರೆ. ಹಾಗಿದ್ರೆ ನೆಕ್ಸ್ಟ್ ಅಪ್ಡೇಟಲ್ಲಿ ನೋಡೋಣ ಯಾವ್ಯಾವ ಒಂದು ಜಿಲ್ಲೆಗಳಿಗೆ ಬಂತು, ಎಷ್ಟೆಷ್ಟು ಬಂದಿದೆ ಅಂತ ಹೇಳಿ. ಸೊ ಸ್ವಲ್ಪ ಕಾದು ನೋಡಬೇಕು ಇವತ್ತು ಮತ್ತು ನಾಳೆ ಸಂಜೆ ಒಳಗಡೆ. ಸೊ ಇದು ಇವಾಗ ಬಂದಿರುವಂಥ ಒಂದು ಹೊಸ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಇನ್ನೂ ಹೊಸ ಅಪ್ಡೇಟ್ಗಳಿಗೆ ನೋಡಬೇಕು ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಅಪ್ಡೇಟ್ಸ್ಗಳು ಏನಾದರೂ ಬಂದರೆ ತಿಳಿಸ್ತೀನಿ ನಾನು. ಆ್ಯಂಡ್ ಈ ಒಂದು ಏನು ಅಪ್ಡೇಟ್ಗಳು ನೀವು ನೋಡ್ತಾ ಇದ್ದೀರಿ, ಈ ಒಂದು ವೀಡಿಯೋ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಅದರಲ್ಲೂ ಕೂಡ ನಿಮ್ಮ ಯಾರಾದರೂ ಗೃಹಲಕ್ಷ್ಮಿ ಹಣವನ್ನು ವೇಟ್ ಮಾಡುವಂಥ ಸ್ನೇಹಿತರಿದ್ದಾರೆ, ಸೊ ಅವ್ರು ವೇಟ್ ಮಾಡ್ತಾ ಇದ್ದಾರೆ ಈ ಒಂದು ಹಣಕ್ಕೋಸ್ಕರ. ಸೊ ಇವತ್ತು ಅಥವಾ ನಾಳೆ ಬರುತ್ತೆ ಅಂತ ಈ ಒಂದು ಅಪ್ಡೇಟ್ ಏನಿದೆ ಇದನ್ನು ಕೂಡ ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.